ಸ್ನೇಹಿತರೆ, ನಮ್ಮ ಪರಂಪರೆ ನಮ್ಮ ಇತಿಹಾಸ ಲೆಗಸಿ ಜೊತೆ ಇತಿಹಾಸದ ಪಯಣಕ್ಕೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಕಾಲವನ್ನು ಹಿಂದಕ್ಕೆ ತಳ್ಳಿದರೆ ಒಮ್ಮೆ ದಕ್ಷಿಣ ಭಾರತದಲ್ಲಿ ಬಲಶಾಲಿಯಾದ ವಿಶ್ವದ ಕಣ್ಣನ್ನು ಸೆಳೆದ ಒಂದು ಸಾಮ್ರಾಜ್ಯ ಇತ್ತು. ಆ ಸಾಮ್ರಾಜ್ಯದ ಬಜಾರ್ನಲ್ಲಿ ವಜ್ರ ಮುತ್ತುಗಳನ್ನು ತೆಂಗಿನಕಾಯ ಹಾಗೆ ಮಾರಲಾಗ್ತಾ ಇತ್ತು. ವಿದೇಶಿ ಪ್ರವಾಸಿಗರು ಬರದಂತೆ ಬಂಗಾರವನ್ನು ಅಳತೆಗಾಗಿ ತೂಗಿ ಕೊಡುತ್ತಿದ್ದರು ಹಾಗೂ ತೂಕುಗಳಿಗಾಗಿ ಕಬ್ಬಿಣದ ಬದಲಿಗೆ ಬಂಗಾರವನ್ನು ಬಳಸ್ತಾ ಇದ್ದರು. ದಕ್ಷಿಣ ಭಾರತವನ್ನು ಒಗ್ಗೂಡಿಸಿದ ಮಹಾಸಾಮ್ರಾಜ್ಯ ಅದಾಗಿತ್ತು. ಹಾಗೆ ಸುಮಾರು 3 ಶತಮಾನಗಳ ಕಾಲ ಸುಲ್ತಾನರ ದಾಳಿಯಿಂದ ದಕ್ಷಿಣ ಭಾರತದ ಸಂಸ್ಕೃತಿ, ಧರ್ಮವನ್ನು ರಕ್ಷಿಸಿದ ಸಾಮ್ರಾಜ್ಯ ಅದಕ್ಕಾಗಿದೆ. ವಿದೇಶಿ ಪ್ರವಾಸಿಗರಾದ Abdul Razzaq, Niccolo Conti, Domingo Paes ಹಾಗೂ ಮುಂತಾದವರು ಬರೆಯುವಂತೆ ಆ ಸಾಮ್ರಾಜ್ಯದ ಮಾರುಕಟ್ಟೆಗಳು ಚಿನ್ನ, ಬೆಳ್ಳಿ, ವಜ್ರ, ಮುತ್ತು, ರೇಷ್ಮೆ ಹಾಗೂ ಮುಂತಾದ ಸುವಾಸನೆಗಳಿಂದ ತುಂಬಿ ತುಳುಕುತ್ತಾ ಇತ್ತು ಅಂತ ಪ್ರತೀತಿ ಇದೆ. ಗೆಳೆಯರೇ, ಇವತ್ತು ನಿಮಗೆ ಹೇಳ್ತಾ ಇರೋದು ಇತಿಹಾಸದ ಒಂದು ಮಹಾನ್ ಸಾಮ್ರಾಜ್ಯ, ದಕ್ಷಿಣ ಭಾರತದ ಇತಿಹಾಸದ ಹೆಮ್ಮೆಯ ಸಾಮ್ರಾಜ್ಯ, ಅದುವೇ ವಿಜಯನಗರ ಸಾಮ್ರಾಜ್ಯ. ಆ ಸಾಮ್ರಾಜ್ಯದಲ್ಲಿ ನಡೆದ ಒಂದು ಯುದ್ಧ ಇಡೀ ದೇಶದ ಚಿತ್ರಣವನ್ನೇ ಬದಲಾಯಿಸಿತು. ಆ ಕದನವು ಈ ಸಾಮ್ರಾಜ್ಯವನ್ನು ಇತಿಹಾಸದ ಅಂತಿಮ ಪುಟಗಳಿಗೆ ತಳ್ಳಿಬಿಟ್ಟಿತು. ಇಂದು ನಾವು ಆ ಕದನದ ಸಂಪೂರ್ಣ ಕಥೆಯನ್ನು ತಿಳಿಯೋಣ. ಜೊತೆಗೆ ಪರಂಪರೆಯ ಮತ್ತೊಂದು ಹೊಸ ಎಪಿಸೋಡ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. 1336ರಲ್ಲಿ ಹಕ್ಕ ಮತ್ತು ಬುಕ್ಕನವರಿಂದ ಸ್ಥಾಪನೆಯಾಗಿ ತುಂಗಭದ್ರಾ ನದಿಯ ತೀರದಲ್ಲಿ ಹಂಪಿಯನ್ನು ರಾಜಧಾನಿಯಾಗಿ ಮಾಡಿಕೊಂಡು ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ಸಾಮ್ರಾಜ್ಯ ತನ್ನ ಉನ್ನತ ತುದಿಗೆ ತಲುಪಿತು. ಶ್ರೀಕೃಷ್ಣದೇವರಾಯ ಕ್ರಿಸ್ತಶಕ 1509ರಿಂದ ಸುಮಾರು 20 ವರ್ಷಗಳ ಕಾಲ ಸುದೀರ್ಘ ಆಳ್ವಿಕೆ ಮಾಡಿದ. ಸ್ವತಃ ಕವಿ, ಸಾಹಿತಿ, ಯೋಧ, ನೀತಿಜ್ಞ, ಧಾರ್ಮಿಕ ಸಹಿಷ್ಣುತೆ ಹೊಂದಿದ ಮಹಾನ್ ಆಡಳಿತಗಾರ ಅವರಾಗಿದ್ದರು. ಅಲ್ಲದೆ ಒರಿಸ್ಸಾದ ಗಜಪತಿ ರಾಜ್ಯವನ್ನು ಸೋಲಿಸಿ ಕಳಿಂಗವನ್ನು ವಿಜಯನಗರಕ್ಕೆ ಸೇರಿದರು. ಬಿಜಾಪುರ, ಬೀದರ್, ಅಹಮದ್ನಗರ ಮುಂತಾದ ಡೆಕ್ಕನ್ ಸುಲ್ತಾನರ ವಿರುದ್ಧ ಯಶಸ್ವಿ ಯುದ್ಧ ನಡೆಸಿದ್ದರು. ಅಷ್ಟೇ ಅಲ್ಲದೆ ತಾವು ಅಷ್ಟದಿಗ್ಗಜರನ್ನು ಪಾಲಿಸಿಕೊಂಡು ಬಂದವರಾಗಿದ್ದರು. ತಾವೇ ಕನ್ನಡ, ತೆಲುಗು, ಸಂಸ್ಕೃತದಲ್ಲಿ ಕವಿತೆಗಳನ್ನು ಬರೆದಾಗಿದ್ದರು. ಆಮುಕ್ತ ಮೌಲ್ಯದ ಎಂಬ ಪ್ರಸಿದ್ಧ ಕೃತಿ ರಚಿಸಿ ಎಲ್ಲ ಧರ್ಮಗಳಿಗೆ ಸಹಿಷ್ಣುತೆಯನ್ನು ತೋರಿದವರು ಅವರಾಗಿದ್ದರು. ವಿಜಯನಗರ ಸಾಮ್ರಾಜ್ಯದ ಸುವರ್ಣಯುಗದ ಚಕ್ರವರ್ತಿ ಎಂದ ಭಾರತದ ಇತಿಹಾಸದಲ್ಲಿ ಇವತ್ತಿಗೂ ಕೂಡ ಶ್ರೀಕೃಷ್ಣದೇವರಾಯರು ಅಜರಾಮರರಾಗಿದ್ದಾರೆ. ಕ್ರಿಸ್ತಶಕ 1529ರಲ್ಲಿ 20 ವರ್ಷದ ಯಶಸ್ವಿ ಆಡಳಿತ ನಡೆಸಿದ ನಂತರ ದೀರ್ಘಕಾಲದ ಅನಾರೋಗ್ಯದಿಂದ ಶ್ರೀಕೃಷ್ಣದೇವರಾಯರು ನಿಧನರಾದರು. ಅವರ ಮರಣಾನಂತರ ಸಿಂಹಾಸನ ಹಸ್ತಾಂತರದಲ್ಲಿ ಗೊಂದಲ ಉಂಟಾದರೂ ಮರಣಾನಂತರ ಅಧಿಕಾರ ವಹಿಸಿಕೊಂಡವರು ಅಚ್ಯುತರಾಯ. ಇವರು ಕೃಷ್ಣದೇವರವರ ತಮ್ಮ. ಅಚ್ಯುತರಾಯನು ಅಧಿಕಾರ ವಹಿಸಿಕೊಂಡು ಸಾಮ್ರಾಜ್ಯವನ್ನು ನಡೆಸಿದರೂ ಅಣ್ಣನಂತೆ ಶಕ್ತಿಶಾಲಿಯಾಗಿರಲಿಲ್ಲ.
ಆತನ ಕಾಲದಲ್ಲಿ ಸುಲ್ತಾನರ ಒತ್ತಡ ಹೆಚ್ಚಿತ್ತು. ತದನಂತರ ಅಧಿಕಾರಕ್ಕೆ ಬಂದವರೇ ಸದಾಶಿವರಾಯ. ಆದರೆ ವಾಸ್ತವಿಕವಾಗಿ ಆಡಳಿತವನ್ನು ಅಳಿಯ ರಾಮರಾಯ ಕೈಗೆತ್ತಿಕೊಂಡ. ರಾಮರಾಯನು ಅವಾಗಿನ ಕುತಂತ್ರ ರಾಜಕಾರಣದಿಂದ ಸಾಮ್ರಾಜ್ಯವನ್ನು ಹಿಡಿದಿಟ್ಟುಕೊಂಡಿದ್ದ. ಅಳಿಯ ರಾಮರಾಯ ಕೃಷ್ಣದೇವರಾಯರ ಅಳಿಯ. ಅಧಿಕೃತವಾಗಿ ದೊರೆಯಲ್ಲ, ಆದರೂ ಕೂಡ ಸದಾಶಿವರಾಯನ ಹೆಸರಲ್ಲಿ ಆಡಳಿತ ನಡೆಸಿದನು. ಈತನ ಕಾಲದಲ್ಲಿಯೇ ಇಡೀ ದೇಶದ ಚಿತ್ರಣವನ್ನೇ ಬದಲಾಯಿಸಿದ ಒಂದು ದೊಡ್ಡ ಕದನ ಆಗಿ ಹೋಯಿತು. ಅದುವೇ ತಾಳಿಕೋಟೆ ಕದನ. ಅಷ್ಟಕ್ಕೂ ಈ ತಾಳಿಕೋಟೆ ಕದನದಲ್ಲಿ ಏನಾಯಿತು, ತಾಳಿಕೋಟೆ ಕದನಕ್ಕೆ ಕಾರಣವೇನು ಅಂತ ನೋಡ್ತಾ ಹೋದರೆ, ವಿಜಯನಗರ ಸಾಮ್ರಾಜ್ಯ ದಕ್ಷಿಣ ಭಾರತದ ಹಿಂದೂ ರಾಜ್ಯ. ದಕ್ಕನ್ ಪ್ರದೇಶದ ಬಿಜಾಪುರ, ಗೋಲ್ಕೊಂಡ, ಅಹಮದ್ನಗರ, ಬೀದರ್, ಬೀರಾರ್ ಇವೆಲ್ಲ ಮುಸ್ಲಿಂ ಸುಲ್ತಾನರು. ಇವರ ನಡುವೆ ರಾಜಕೀಯ, ಧಾರ್ಮಿಕ ಸ್ಪರ್ಧೆ ಮತ್ತು ದ್ವೇಷ ವರ್ಷಗಳಿಂದ ಇದ್ದದ್ದು. ವಿಜಯನಗರ ಸಾಮ್ರಾಜ್ಯದ ಮೇಲೆ ಡೆಕ್ಕನ್ ಸುಲ್ತಾನರು ಆಗಾಗ್ಗೆ ದಾಳಿ ಮಾಡುತ್ತಿದ್ದರು ಎಂದು ದಾಖಲೆಗಳು ಹೇಳುತ್ತವೆ. ಇನ್ನೊಂದು ಮಹತ್ವದ ಕಾರಣವೆಂದರೆ ಡೆಕ್ಕನ್ ಸುಲ್ತಾನರು ಫಲವತ್ತಾದ ದೋವಾದ್ ಪ್ರದೇಶಗಳಿಂದ ವಿಜಯನಗರದಲ್ಲಿ ಕಂಡುಬಂದ ಸಮೃದ್ಧಿಯ ಬಗ್ಗೆ ಸಾಕಷ್ಟು ಅಸೂಯೆ ಪಟ್ಟಿದ್ದರು. ಜೊತೆಗೆ ಅಳಿಯ ರಾಮರಾಯನ ಕುತಂತ್ರ ರಾಜಕಾರಣ. ಅವನು ಯಾವಾಗಲೂ ಒಬ್ಬ ಸುಲ್ತಾನನನ್ನು ಬೆಂಬಲಿಸಿ ಮತ್ತೊಬ್ಬನನ್ನು ಹೋರಾಡಿಸುವ, ವಿಭಜಿಸಿ ಆಳುವ ನೀತಿಯನ್ನು ಅನುಸರಿಸಿದ್ದ. ಇದರಿಂದ ತಾತ್ಕಾಲಿಕ ಲಾಭ ಸಿಕ್ಕರೂ ಎಲ್ಲ ಸುಲ್ತಾನರು ಅವನ ಮೇಲೆ ಕೋಪಗೊಂಡು ಕೊನೆಯಲ್ಲಿ ಒಗ್ಗಟ್ಟಾದರು. ಜೊತೆಗೆ ವಿಜಯನಗರ ಸಾಮ್ರಾಜ್ಯವು ಆ ಸಮಯದಲ್ಲಿ ಜಗತ್ತಿನಲ್ಲಿ ಅತಿ ಶ್ರೀಮಂತ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು. ಹಂಪಿಯ ಮಾರುಕಟ್ಟೆಗಳಲ್ಲಿ ಚಿನ್ನ, ಬೆಳ್ಳಿ, ವಜ್ರ, ಮುತ್ತುಗಳನ್ನು ಮಾರ್ತಾ ಇದ್ರು. ಈ ಅಪಾರ ಸಂಪತ್ತನ್ನು ದಕ್ಕಿಸಿಕೊಳ್ಳಬೇಕೆಂಬ ದ್ರೋಹ ಆ ಆಸ್ಥಾನದ ಸುಲ್ತಾನರಲ್ಲಿ ಹುಟ್ಟಿತ್ತು. ವಿಜಯನಗರ ಸಾಮ್ರಾಜ್ಯವು ಹಿಂದೂ ಧರ್ಮದ ಪ್ರಮುಖ ಕೋಟೆ. ದಕ್ಕನ್ ಸುಲ್ತಾನರು ಇಸ್ಲಾಮಿಕ್ ಸಾಮ್ರಾಜ್ಯಗಳು. ಧಾರ್ಮಿಕ ಅಸಹಿಷ್ಣುತೆ ಮತ್ತು ಹಿಂದೂ ಸಾಮ್ರಾಜ್ಯವನ್ನು ಸೋಲಿಸಬೇಕು ಎಂಬ ಆಸೆ ಕಾರಣವಾಯಿತು. ರಾಮರಾಯನ ಅತಿಯಾದ ಹೆಮ್ಮೆ. ಅಳಿಯ ರಾಮರಾಯನು ವಯಸ್ಸಾದರೂ ತನ್ನ ಸೈನಿಕ ಬಲದ ಮೇಲೆ ತುಂಬಾ ವಿಶ್ವಾಸ ಇಟ್ಟುಕೊಂಡಿದ್ದ. ಇದೇ ಅಹಂಕಾರ ಕೊನೆಯಲ್ಲಿ ಅವನ ನಾಶಕ್ಕೆ ಕಾರಣವಾಯಿತು. ಡೆಕ್ಕನ್ ಸುಲ್ತಾನರ ಒಗ್ಗಟ್ಟು. ಸಾಮಾನ್ಯವಾಗಿ ಪರಸ್ಪರ ಯುದ್ಧ ಮಾಡುತ್ತಿದ್ದ ಸುಲ್ತಾನರು ವಿಜಯನಗರದ ವಿರುದ್ಧ ಮಾತ್ರ ಒಗ್ಗಟ್ಟಾದರು. ಈ ಅಪರೂಪದ ಒಗ್ಗಟ್ಟೇ ವಿಜಯನಗರದ ಪತನಕ್ಕೆ ಮುಖ್ಯ ಕಾರಣ ಅಂತ ಹೇಳಬಹುದು. ಯುದ್ಧ ಪ್ರಾರಂಭವಾಗಲು ಪ್ರಮುಖ ಮತ್ತು ತತ್ಕ್ಷಣದ ಕಾರಣವೆಂದರೆ ರಾಮರಾಯನು ಗೋಲ್ಕೊಂಡ ಮತ್ತು ವಿಜಯನಗರವನ್ನು ವಶಪಡಿಸಿಕೊಂಡಾಗ ಇದ್ದ ಕಲ್ಪನೆಗಳಿಗೆ ಸೇಡು ತೀರಿಸಿಕೊಳ್ಳುವುದು ಸುಲ್ತಾನರ ಆಸೆಯಾಗಿತ್ತು. ಇನ್ನೇನು ಯುದ್ಧದ ದಿನ ಬಂದೇ ಬಿಡ್ತು. ಅಂದು ದಿನಾಂಕ ಜನವರಿ 23, 1565. ಇಂದಿನ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಎಂಬಲ್ಲಿ ವಿಜಯನಗರದ ರಾಜ ಅಳಿಯ ರಾಮರಾಯನ ಸೇನೆ, ಆನೆಗಳ ಪಡೆ, ಅಶ್ವಪಡೆ, ಪದಾತಿ ಪಡೆ ಮತ್ತು ಲಕ್ಷಾಂತರ ಸೈನಿಕರು ಹಾಗೂ ದಕ್ಷಿಣದಲ್ಲಿ ನಾಲ್ಕು ಪ್ರಮುಖ ಸುಲ್ತಾನರಾದ ಬಿಜಾಪುರ ಆದಿಲ್ ಶಾ, ಅಹಮದ್ನಗರ ಹುಸೇನ್ ನಿಜಾಂ ಶಾ, ಗೋಲ್ಕೊಂಡದ ಇಬ್ರಾಹಿಂ ಕುತುಬ್ ಶಾ, ಬೀದರದ ಬರೀದ್ ಶಾ ಇವರ ವಿರುದ್ಧ ಯುದ್ಧ ನಡೆಯಿತು. ಪ್ರಮುಖವಾಗಿ ಈ ಸುಲ್ತಾನರು ಅಳಿಯ ರಾಮರಾಯನ ವಿರುದ್ಧ ಹೋರಾಡಲು ಪ್ರಮುಖ ಕಾರಣಗಳೆಂದರೆ ವಿಭಜಿಸಿ ಆಳುವ ರಾಮರಾಯನ ನೀತಿ. ಈ ಅಳಿಯ ರಾಮರಾಯ ಸದಾ ಒಬ್ಬ ಸುಲ್ತಾನನನ್ನು ಬೆಂಬಲಿಸಿ ಇನ್ನೊಬ್ಬನನ್ನು ಯುದ್ಧಕ್ಕೆ ಎಳೆಯುತ್ತಿದ್ದ. ಉದಾಹರಣೆಗೆ ಬಿಜಾಪುರದನ್ನು ಎದುರಿಸಲು ಗೋಲ್ಕೊಂಡನನ್ನು ಬೆಂಬಲಿಸುತ್ತಿದ್ದ, ಗೋಲ್ಕೊಂಡದ ವಿರುದ್ಧ ಅಹಮದ್ನಗರವನ್ನು ಪ್ರೋತ್ಸಾಹಿಸುತ್ತಿದ್ದ. ಈ ಕುತಂತ್ರ ರಾಜಕೀಯದಿಂದ ಎಲ್ಲ ಸುಲ್ತಾನರು ಅವನ ವಿರುದ್ಧ ಕೋಪಗೊಂಡರು.
ಮತ್ತು ಅವಮಾನಕಾರಿ ವರ್ತನೆ. ರಾಮರಾಯನು ಯುದ್ಧದಲ್ಲಿ ಸುಲ್ತಾನರನ್ನು ಸೋಲಿಸಿದಾಗ ಅವರಿಗೆ ಅವಮಾನಕಾರಿ ಷರತ್ತುಗಳನ್ನು ವಿಧಿಸುತ್ತಿದ್ದ. ಕೆಲ ಸಂದರ್ಭದಲ್ಲಿ ಸುಲ್ತಾನರನ್ನು ಬಂಧಿಸಿ ಸಾರ್ವಜನಿಕರವಾಗಿ ಅವಮಾನಿಸಿ ಬಿಡುಗಡೆ ಮಾಡಿದ್ದ ಎಂಬ ದಾಖಲೆಗಳು ಕೂಡ ಇದೆ. ಇದು ಸುಲ್ತಾನರ ಸ್ವಾಭಿಮಾನಕ್ಕೆ ಭಾರಿ ನೋವು ತಂದಿತ್ತು. ವಿಜಯನಗರದ ಶ್ರೀಮಂತಿಕೆ. ಹಂಪಿ ಆ ಕಾಲದಲ್ಲಿ ಜಗತ್ತಿನ ಅತಿ ಶ್ರೀಮಂತ ನಗರವೆಂದ ವಿದೇಶಿಗರು ಹೇಳಿದ್ದರು. ಸುಲ್ತಾನರು ಆ ಅಪಾರ ಸಂಪತ್ತು ಮತ್ತು ಆಭರಣಗಳನ್ನು ದೋಚಲೇಬೇಕು ಎಂಬ ಲಾಲಸೆ ಹೊಂದಿದ್ದರು. ವಿಜಯನಗರವು ಹಿಂದೂ ಸಾಮ್ರಾಜ್ಯದ ಪ್ರಮುಖ ಕೋಟೆಯಾಗಿತ್ತು. ಡೆಕ್ಕನ್ ಸುಲ್ತಾನರು ಇಸ್ಲಾಮಿಕ್ ಸಾಮ್ರಾಜ್ಯದ ಪರವಾಗಿದ್ದರು. ಇಂತಹ ಒಂದು ಪ್ರಬಲ ಸಾಮ್ರಾಜ್ಯವನ್ನು ನಾಶ ಮಾಡಿ ತಮ್ಮ ಧರ್ಮದ ಪ್ರತಾಪ ಹೆಚ್ಚಿಸಲು ಇಚ್ಛೆಯನ್ನು ಹೊಂದಿದ್ದರು. ಸಾಮಾನ್ಯವಾಗಿ ಪರಸ್ಪರ ಶತ್ರುಗಳಾದ ಸುಲ್ತಾನರು ಈ ಬಾರಿ ಮಾತ್ರ ವಿಜಯನಗರವನ್ನು ಮುರಿಯಲು ಒಂದಾಗಿದ್ದರು. ಈ ಅಪರೂಪದ ಒಗ್ಗಟ್ಟೆ ಯುದ್ಧಕ್ಕೆ ಪ್ರಮುಖ ಕಾರಣವಾಯಿತು. ಈ ಸುಲ್ತಾನರ ನಡುವೆ ಸದಾ ವೈಮನಸ್ಸು ಇದ್ದರೂ ಕೂಡ ರಾಮರಾಯನ ಪ್ರಭಾವವನ್ನು ಮತ್ತು ಅವಮಾನದಿಂದ ಎಲ್ಲರೂ ಒಗ್ಗಟ್ಟಾಗಿದ್ದರು. ವಿಜಯನಗರವನ್ನು ಧ್ವಂಸ ಮಾಡುವ ಪ್ರತಿಜ್ಞೆ ಎಲ್ಲರೂ ಕೂಡ ಮಾಡಿ ಮುಗಿಸಿದ್ದರು. ಮೊದಲೇ ಹೇಳಿದ ಹಾಗೆ ವಿಜಯನಗರದ ಪರವಾಗಿ ಅಳಿಯ ರಾಮರಾಯನ ನೇತೃತ್ವದ ಸೇನೆ, ಸುಲ್ತಾನರ ಪರವಾಗಿ ಬಿಜಾಪುರ, ಗೋಲ್ಕೊಂಡ, ಅಹಮದ್ನಗರ, ಬೀದರ ಮತ್ತು ಎಲ್ಲ ಒಕ್ಕೂಟ ಸೇನೆ. ಭೀಕರ ಯುದ್ಧ ಆರಂಭವಾಯಿತು. ಎರಡು ಕಡೆ ಸಾವಿರಾರು ಪದಾತಿ, ಅಶ್ವದಳ, ಆನೆಗಳು, ಗನ್ ಪೌಡರ್, ಶಸ್ತ್ರಾಸ್ತ್ರಗಳು ಎಲ್ಲವೂ ಕೂಡ ಇದ್ದವು. ಯುದ್ಧ ಭೂಮಿ ಬಿಜಾಪುರ ಸಮೀಪದ ತಾಳಿಕೋಟೆಯ ಸಮತಟ್ಟು ಪ್ರದೇಶ. ಬೆಳಗ್ಗೆ ಯುದ್ಧ ಆರಂಭವಾಯಿತು. ವಿಜಯನಗರ ಸೇನೆ ತನ್ನ ಪರಂಪರೆಯ ಬಲಿಷ್ಠ ಆನೆಗಳು, ಅಶ್ವಸೇನೆ, ಪದಾತಿಗಳಿಂದ ಭಾರೀ ದಾಳಿಗೆ ಮುಂದಾಯಿತು. ಆರಂಭದಲ್ಲಿ ವಿಜಯನಗರ ಸೇನೆ ಜಯದ ಸೂಚನೆ ಕಾಣಿಸಿದರೂ ಕೂಡ ಸುಲ್ತಾನರ ಸೇನೆ ಹಿಂದಕ್ಕೆ ಸರಿಯುವಂತೆ ಮಾಡಿತು. ವಿಜಯನಗರದ ಸೇನೆಯ ಗೋಲು ಬಲಗಡೆಯಲ್ಲಿ ಭಾರೀ ಒತ್ತಡ ಹಾಕಿ ಸುಲ್ತಾನರ ಕೆಲವು ಘಟಕಗಳನ್ನು ಮುರಿದರು. ಅಳಿಯ ರಾಮರಾಯನು ತನ್ನ ವಿಜಯವನ್ನು ಖಚಿತವೆಂದು ಭಾವಿಸಿ ಯುದ್ಧ ಭೂಮಿಯಲ್ಲಿ ಕುದುರೆಯ ಮೇಲೆ ಮುಂಚಿತವಾಗಿಯೇ ಕಾಣಿಸಿಕೊಂಡನು. ಇದು ಶತ್ರುಗಳಿಗೆ ಅವನ ಮೇಲೆ ನೇರ ದಾಳಿ ಮಾಡಲು ಅವಕಾಶ ಮಾಡಿತು. ಇಂತಹ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿದ್ದ ಗಿಲಾನಿ ಸಹೋದರರು ದ್ರೋಹವನ್ನು ಬಗೆದರು. ವಿಜಯನಗರ ಸೇನೆಯ ಒಂದು ಮುಖ್ಯ ದಂಡು ಗಿಲಾನಿ ಸಹೋದರರ ನಿಯಂತ್ರಣದಲ್ಲಿತ್ತು. ಯುದ್ಧದ ಮಧ್ಯದಲ್ಲಿ ಅವರು ತಮ್ಮ ಪಡೆಗಳನ್ನು ವಿಜಯನಗರದಿಂದ ಬೇರ್ಪಡಿಸಿ ಸುಲ್ತಾನರ ಪರವಾಗಿ ತಿರುಗಿಸಿದರು. ಈ ಆಕಸ್ಮಿಕ ದ್ರೋಹದಿಂದ ವಿಜಯನಗರದ ಸೇನೆ ಗೊಂದಲಕ್ಕೊಳಗಾಗಿ ತತ್ತರಿಸಿತು. ಈ ವಿಜಯನಗರದ ಸೈನಿಕರು ತಮ್ಮದೇ ಸೈನ್ಯ ದ್ರೋಹ ಮಾಡುತ್ತಿದೆ ಎಂದು ಅರಿತು ಮನೋಬಲವನ್ನು ಕಳೆದುಕೊಂಡರು. ತಮ್ಮದೇ ಸೈನ್ಯದ ವಿರುದ್ಧ ತಿರುಗಿಬಿದ್ದ ಈ ಗಿಲಾನಿ ಸಹೋದರರು ಯಾರು ಅಂತ ನೋಡ್ತಾ ಹೋದರೆ, ಶ್ರೀಕೃಷ್ಣ ದೇವರಾಯನು ಅವನ ಸೇನೆ ಬಹಳ ಬಲಿಷ್ಠವಾಗಿದ್ದಾಗ ಸೇನೆಗೆ ವಿದೇಶಿ ಮುಸ್ಲಿಂ ಸೇನಾಧಿಕಾರಿಗಳನ್ನು ನೇಮಿಸಲಾಗುತ್ತಿತ್ತು. ಅವರಲ್ಲಿ ಪ್ರಸಿದ್ಧರಾದವರು ಈ ಗಿಲಾನಿ ಸಹೋದರರು. ಇವರು ಮೂಲತಃ ಟರ್ಕೋ ಪರ್ಷಿಯನ್ ಮೂಲದವರು, ಉತ್ತಮವಾದ ಯುದ್ಧ ತಂತ್ರಜ್ಞರು, ಗನ್ ಪೌಡರ್ ಮತ್ತು ಆಧುನಿಕ ಶಸ್ತ್ರಾಸ್ತ್ರಗಳಲ್ಲಿ ಪರಿಣಿತಿಯನ್ನು ಹೊಂದಿದ್ದರು. ಕೃಷ್ಣದೇವರಾಯನು ಇವರನ್ನು ತನ್ನ ಸೈನ್ಯದಲ್ಲಿ ನೇಮಿಸಿ ಕೋಟೆಗಳನ್ನು ಕಾಪಾಡುವ ಕೆಲಸ ನೀಡಿದ್ದ. ಈ ವಿಜಯನಗರ ಸೇನೆಯಲ್ಲಿ ನೇಮಕಗೊಂಡಿದ್ದ ಈ ಗಿಲಾನಿ ಸಹೋದರರು ಮೂಲತಃ ಮುಸ್ಲಿಂ ಯೋಧರು. ಇವರನ್ನು ರಾಮರಾಯನು ಮಹತ್ವದ ಸ್ಥಾನಕ್ಕೆ ಏರಿಸಿದ್ದ. ಆದರೆ ಯುದ್ಧದ ನಿರ್ಣಾಯಕ ಸಮಯದಲ್ಲಿ ಇವರು ವಿಜಯನಗರ ಸೇನೆಯನ್ನು ಬಿಟ್ಟು ಸುಲ್ತಾನರ ಪಕ್ಷ ಸೇರಿದರು.
ಇದರ ಪರಿಣಾಮವಾಗಿ ವಿಜಯನಗರ ಸೇನೆ ಗೊಂದಲಕ್ಕೊಳಗಾಗಿ ಸೋಲನ್ನು ಅನುಭವಿಸಿತು. ಈ ಗಿಲಾನಿ ಸಹೋದರರು ವಿಜಯನಗರವನ್ನು ಬಿಟ್ಟು ಸುಲ್ತಾನರ ಪರವಾಗಿ ಹೋರಾಡಲು ಏನು ಕಾರಣ ಅಂತಂದರೆ, ಗಿಲಾನಿ ಸಹೋದರರು ಮೂಲತಃ ಟರ್ಕೋ ಪರ್ಷಿಯನ್ ಮೂಲದ ಮುಸ್ಲಿಂ ಯೋಧರಾಗಿದ್ದರು. ವಿಜಯನಗರದ ಸೈನ್ಯದಲ್ಲಿ ಅಧಿಕಾರಿಗಳಾಗಿ ಕೆಲಸ ಮಾಡಿದರೂ ಹೃದಯದಲ್ಲಿ ಸುಲ್ತಾನರ ಜೊತೆ ಧಾರ್ಮಿಕ ನಂಟು ಇತ್ತು. ಆದ್ದರಿಂದ ಇಂತಹ ಸಮಯದಲ್ಲಿ ಅವರು ತಮ್ಮ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ನಂಟಿನತ್ತ ತೆರಳಿದರು. ಅಳಿಯ ರಾಮರಾಯನ ಮೇಲೆ ಅವರಿಗೆ ಅಸಮಾಧಾನ ಇತ್ತು. ಈ ರಾಮರಾಯನು ಗಿಲಾನಿಗಳಿಗೆ ಅಧಿಕಾರ ನೀಡಿದ್ದರೂ ಕೂಡ ಕೆಲವು ಸಂದರ್ಭಗಳಲ್ಲಿ ಅವರಿಗೆ ಅವಮಾನ ಮಾಡಿದ್ದ ಎಂದು ಹೇಳಲಾಗುತ್ತೆ. ಇದರಿಂದ ಅವರ ನಿಷ್ಠೆ ಕುಂದಿ ದ್ರೋಹದ ಬೀಜ ಅವತ್ತಿಂದಲೇ ಬಿತ್ತಿತ್ತು. ಸುಲ್ತಾನರಿಂದ ಆಕರ್ಷಣೆ ಮತ್ತು ಲಾಭ ಅವರಿಗಿತ್ತು. ಯುದ್ಧದ ಮೊದಲು ಸುಲ್ತಾನರು ಗಿಲಾನಿ ಸಹೋದರರಿಗೆ ಹೆಚ್ಚಿನ ಅಧಿಕಾರ, ಸಂಪತ್ತು, ಗೌರವ ನೀಡುವುದಾಗಿ ಭರವಸೆ ಕೊಟ್ಟಿದ್ದರು. ಇದರಿಂದ ಅವರು ಮನಸ್ಸನ್ನು ಬದಲಾಯಿಸಿಕೊಂಡಿದ್ದರು. ಯುದ್ಧತಂತ್ರದ ಜ್ಞಾನ ಹೊಂದಿದ ಈ ಗಿಲಾನಿ ಸಹೋದರರು ಗನ್ ಪೌಡರ್, ಆಧುನಿಕ ಶಸ್ತ್ರಾಸ್ತ್ರಗಳು, ಕೋಟೆಯ ಯುದ್ಧ ತಂತ್ರಗಳು ತಿಳಿದಿದ್ದವರಾಗಿದ್ದರು. ಇವರ ಈ ಜ್ಞಾನದಿಂದ ಸುಲ್ತಾನರಿಗೆ ಮಹತ್ತರ ಲಾಭವಾಗಬಹುದು ಎಂದು ಅರಿತವರು ಅವರನ್ನು ತನ್ನತ್ತ ಸೆಳೆದರು. ಅಂತಿಮ ತಿರುವು ಏನಂತಂದ್ರೆ, ಯುದ್ಧದ ಮಧ್ಯದಲ್ಲಿ ಗಿಲಾನಿಗಳು ದ್ರೋಹ ಮಾಡಿ ಸುಲ್ತಾನರ ಪರ ಹೋರಾಡಿದ ಕಾರಣದಿಂದ ವಿಜಯನಗರ ಸೇನೆ ಆಕಸ್ಮಿಕ ಗೊಂದಲಕ್ಕೆ ಸಿಲುಕಿ ಸೋಲನ್ನು ಅನುಭವಿಸಿತು. ಇದು ತಾಳಿಕೋಟೆ ಕದನದ ನಿರ್ಣಾಯಕ ತಿರುವಾಯಿತು ಹಾಗೂ ರಾಮರಾಯನ ಬಂಧನವಾಯಿತು. ಗಿಲಾನಿ ಸಹೋದರರು ದ್ರೋಹದ ಬಳಿಕ ಸುಲ್ತಾನರ ಸೇನೆ ಹೊಸ ಶಕ್ತಿ ಮತ್ತು ಪಡೆದು ಭೀಕರ ದಾಳಿಯನ್ನು ನಡೆಸಿತು. ಅಳಿಯ ರಾಮರಾಯನು ವಯಸ್ಸಾದರೂ ಧೈರ್ಯದಿಂದ ಹೋರಾಡುತ್ತಿದ್ದ. ಆದರೆ ಅವನು ಶತ್ರುಪಡೆಗಳಿಂದ ಬಂಧಿಸಲ್ಪಟ್ಟ. ಸುಲ್ತಾನರ ಶಿಬಿರಕ್ಕೆ ಕೊಂಡೊಯ್ಯಲ್ಪಟ್ಟ ರಾಮರಾಯನ ತಲೆ ಕಡಿಯಲಾಯಿತು. ಅವನ ತಲೆ ಶತ್ರು ಶಿಬಿರದಲ್ಲಿ ಕೋಲಿನ ಮೇಲೆ ಎತ್ತಿ ಪ್ರದರ್ಶಿಸಲಾಯಿತು. ತಮ್ಮ ನಾಯಕ ಕೊಲ್ಲಲ್ಪಟ್ಟ ಸುದ್ದಿ ತಿಳಿದ ವಿಜಯನಗರ ಸೇನೆ ಸಂಪೂರ್ಣ ಗೊಂದಲಕ್ಕೆ ಸಿಲುಕಿ ಸಾವಿರಾರು ಸೈನಿಕರು ಯುದ್ಧ ಭೂಮಿಯಿಂದ ಬಲಿಯಾದರು ಮತ್ತು ಕೆಲವರು ಓಡಿ ಹೋದರು. ಈ ಯುದ್ಧದಲ್ಲಿ ಗೆದ್ದ ಸುಲ್ತಾನರ ಸೇನೆ ವಿಜಯನಗರದ ರಾಜಧಾನಿ ಹಂಪಿಯ ಮೇಲೆ ದಾಳಿಯನ್ನು ನಡೆಸಿತು. ಆ ದಾಳಿಯ ಪರಿಣಾಮವಾಗಿ ಹಂಪಿಯ ದೋಚಾಟವಾಯಿತು. ಸುಲ್ತಾನರ ಸೇನೆಯ 6 ತಿಂಗಳುಗಳ ಕಾಲ ಈ ದೋಚಾಟವನ್ನು ನಡೆಸಿತು. ದೇವಾಲಯಗಳ ನಾಶ, ವಿರೂಪಾಕ್ಷ ದೇವಾಲಯ, ವಿಠ್ಠಲ ದೇವಾಲಯ, ಹಜಾರರಾಮ ದೇವಾಲಯ ಮುಂತಾದ ದೇವಾಲಯಗಳ ಶಿಲ್ಪ, ವಿಗ್ರಹ, ಗೋಪುರಗಳನ್ನು ಧ್ವಂಸ ಮಾಡಲಾಯಿತು. ಅರಮನೆಗಳ ನಾಶ, ರಾಜಮನೆ, ಸಭಾಭವನ, ಆಭರಣ, ಧನ ಸಂಪತ್ತು ಎಲ್ಲವನ್ನ ದೋಚಲ್ಪಟ್ಟವು. ನಗರದ ನಾಶ. ಪಶ್ಚಿಮದ ಅತಿ ದೊಡ್ಡ ನಗರವೆಂದೇ ಕರೆಯಲ್ಪಟ್ಟ ಹಂಪಿ ಶೂನ್ಯ ನಗರವಾಗಿ ಬದಲಾಯಿತು. ಜನಸಾಮಾನ್ಯರು ದುಃಖಕ್ಕೆ ಒಳಗಾಗಿ ಸಾವಿರಾರು ಜನ ಕೊಲ್ಲಲ್ಪಟ್ಟರು. ಅನೇಕರು ಮನೆಯ ಆಸ್ತಿ ಮಠವನ್ನು ಕಳೆದುಕೊಂಡರು. ಜನರು ವಲಸೆಗೆ ತಯಾರಾಗಿ ಹಂಪಿ ಖಾಲಿಯಾಗಿದ್ದು ಜನರು ಬೇರೆ ಊರುಗಳಿಗೆ ತೆರಳಿದರು ಮತ್ತು ದೇವಸ್ಥಾನಗಳ ನಾಶದಿಂದ ಜನರಲ್ಲಿ ಭಯಭೀತಿ ಹುಟ್ಟಿತು. ಇಂದಿಗೂ ಹಂಪಿಯು ಆ ಅವಶೇಷಗಳ ದುರಂತಕ್ಕೆ ಸಾಕ್ಷಿಯಾಗಿದೆ. ಈ ಯುದ್ಧದ ಭೀಕರತೆ ಹೇಗಿತ್ತು ಅಂದರೆ, ತಾಳಿಕೋಟೆ ಕದನವು ಕೇವಲ ವಿಜಯನಗರ ಸಾಮ್ರಾಜ್ಯದ ಸೋಲು ಮಾತ್ರವಲ್ಲ, ಅದು ದಕ್ಷಿಣ ಭಾರತದ ಇತಿಹಾಸದ ದುರಂತ ತಿರುವು. ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಪ್ರಪಂಚದ ಅತಿ ಶ್ರೀಮಂತ, ಅತಿ ಶಕ್ತಿಶಾಲಿ, ಸಾಂಸ್ಕೃತಿಕ ವೈಭವದಿಂದ ಮೆರೆದ ವಿಜಯನಗರವು ಒಂದು ದಿನದ ಯುದ್ಧದಲ್ಲಿ ತನ್ನ ಹೊಳಪನ್ನು ಕಳೆದುಕೊಂಡಿತು.
ಅಳಿಯ ರಾಮರಾಯನ ರಾಜಕೀಯ ಕುತಂತ್ರ, ಗಿಲಾನಿ ಸಹೋದರರ ದ್ರೋಹ ಮತ್ತು ಸುಲ್ತಾನರ ಒಕ್ಕೂಟದ ಬಲ ಇವೆಲ್ಲವೂ ಸೇರಿ ಹಂಪಿಯನ್ನು ಅದರ ವೈಭವವನ್ನು ಬೂದಿಯನ್ನಾಗಿ ಮಾಡಿತು. ಈ ಕದನದ ನಂತರ ರಾಜಕೀಯವಾಗಿ ಸಾಮ್ರಾಜ್ಯ ಕುಸಿತ ಕಂಡಿತು, ಆರ್ಥಿಕವಾಗಿ ವ್ಯಾಪಾರ ಹಾಳಾಯಿತು, ಸಾಮಾಜಿಕವಾಗಿ ಜನರ ಜೀವನ ದುಃಖಕ್ಕೊಳಗಾಯಿತು, ಸಾಂಸ್ಕೃತಿಕವಾಗಿ ಶಿಲ್ಪ ಮತ್ತು ಸಾಹಿತ್ಯದ ಮಂದಿರಗಳು ಶೂನ್ಯಗೊಂಡವು. ಸ್ನೇಹಿತರೆ, ಈ ತಾಳಿಕೋಟೆ ಕದನವು ನಮಗೆ ಒಂದು ದೊಡ್ಡ ಪಾಠವನ್ನು ಕಲಿಸುತ್ತೆ. ಒಕ್ಕೂಟ, ವಿಶ್ವಾಸ, ಸಜ್ಜನತೆ ಇಲ್ಲದೆ ಯಾವುದೇ ಮಹಾಸಾಮ್ರಾಜ್ಯ ಶಾಶ್ವತವಾಗುವುದಿಲ್ಲ. ವೈಭವವನ್ನು ಕಟ್ಟಲು ಶತಮಾನಗಳು ಬೇಕಾದರೂ ಅದನ್ನು ನಾಶ ಮಾಡಲು ಒಂದೇ ದಿನ ಸಾಕು. ಇಂದಿಗೂ ಈ ಹಂಪಿಯ ಅವಶೇಷಗಳು ಈ ದುಃಖದ ಕಥೆಯನ್ನು ಹೇಳುತ್ತವೆ. ಒಂದಾನೊಂದು ಕಾಲದಲ್ಲಿ ಪ್ರಗತಿಗೆ ದಕ್ಕಿದ್ದ ಈ ಮಹಾಸಾಮ್ರಾಜ್ಯ ತಾಳಿಕೋಟೆ ಕದನವು ಅದಕ್ಕೆ ಶಾಶ್ವತ ಕುಸಿತವನ್ನು ತಂದಿತು. ಇದಾಗಿತ್ತು ಈ ದಿನದ ವಿಶೇಷ. ಮತ್ತೆ ಮುಂದಿನ ಎಪಿಸೋಡಲ್ಲಿ ಮತ್ತೆ ಸಿಗೋಣ. ಪರಂಪರೆ ಕಡೆಯಿಂದ ಧನ್ಯವಾದಗಳು.